ಇದು ನನ್ನ ಅಕ್ಕನ ಮನೆ ಆಯಿತಾ. ಇಲ್ಲಿಗೆ ನನ್ನ ಅಕ್ಕನನ್ನು ಕೊಟ್ಟದ್ದು. ಈ ಮನೆಗೆ 400 ವರ್ಷದ.
ಅನುಷಾಲಿ.
ಹಾಯ್ ಹಾಯ್. ಇವಾಗ ನಾನು ನಂದೇ ಇಲ್ಲಿ ಒಬ್ಬರು Subscriber ಇದ್ದಾರೆ, ಅವರ ಮನೆಗೆ ಹೋಗ್ತಾ ಇದ್ದೇನೆ ಸರ್ಪ್ರೈಸ್ ಕೊಡುವ ಅಂತ. ಮರಾಠಿಯಲ್ಲಿ ಇದನ್ನು ಕರವಂದ ಅಂತ ಹೇಳ್ತಾರೆ, ನಾವೆಲ್ಲ ಕರಂಡೆಕಾಯಿ ಅಂತ ಹೇಳ್ತೇವೆ. ನೀವೆಂತ ಹೇಳ್ತೀರಿ? ನೆಲ್ಲಿಕಾಯಿ ನಮ್ಮ ಊರಲ್ಲೆಲ್ಲ ಸಿಗ್ತದೆ, ಇನ್ನೂ ದೊಡ್ಡದಾಗ್ತದೆ ಅಂತ. ಇಲ್ಲೆಲ್ಲ ಸುಮಾರು ಬಿದ್ದಿದೆ ಆಯಿತಾ. ಕಂಬಗಳು ನೋಡಿ, ತುಂಬ ಹಳೆಯದು ದೇವಸ್ಥಾನ ಅಂತೆ, ಹಾಗಾಗಿ ಇದನ್ನು
ಯೂಟ್ಯೂಬ್ ಅವರಿಗೆ ಸುಸ್ವಾಗತ. ನಮ್ಮೂರೇ ನಮಗೆ ಚಂದ ಆಯ್ತಾ?
ಹೌದಾ?
ನಿಜವಾಗ್ಲು.
ನಾನು ಓದ್ತಿದ್ದೆ ಮಾಮಿ ಬಗ್ಗೆ.
ನಾನು.
ಮಹಾಲಕ್ಷ್ಮಿ ದೇವರದ್ದು ದೇವಸ್ಥಾನ. ಮತ್ತು
ಅದು ಮಹಾಲಕ್ಷ್ಮಿ, ಇದು
ವ್ಯಾಘ್ರಮಯಿ, ಇದು ಪಾನಿ. ಇದು ನನ್ನ ಅಕ್ಕನ ಮನೆ ಆಯಿತಾ. ಇಲ್ಲಿಗೆ ನನ್ನ ಅಕ್ಕನನ್ನು ಕೊಟ್ಟದ್ದು. ಈ ಮನೆಗೆ 400 ವರ್ಷದ ಇತಿಹಾಸ ಉಂಟು. ಮತ್ತು ಈ ಮನೆಯೇ ಇಲ್ಲಿ ಇದು ದೊಡ್ಡ ಮನೆ. ಊರಿಗೆ ಮುಂಚೆ ಜಮೀನ್ದಾರರು ಅಂತೆಲ್ಲ ಇರ್ತಾರಲ್ಲ, ಅದು ಈ ಮನೆಯಲ್ಲಿ ಇದ್ದದಂತೆ. ಅಂದರೆ ಈಗ ನನ್ನ ಅಪ್ಪು ಇದ್ದಾನಲ್ಲ, ಅವನು 8ನೇ ಪೀಳಿಗೆ. ಹಾಗೆ ಬನ್ನಿ ಹೋಗುವ. ಅಲ್ಲಿ ಕಾಣ್ತದಲ್ಲ ಅದು ಹಟ್ಟಿ. ಇವಾಗ ಅಲ್ಲಿ ದನ ಎಲ್ಲ ಇಲ್ಲ. ಇದು ಮನೆ. ಮುಂಚೆ ಇಲ್ಲಿ ಒಂದು ಗಿಳಿ ಇತ್ತಾಯ್ತಾ, ಇವಾಗ ಇಲ್ಲ, ಅದು ಸತ್ತೋಯ್ತು. ತುಂಬ ವರ್ಷ ಇತ್ತು, ಅಕ್ಕನೇ ಸ್ನಾನ ಮಾಡಿಸಿ ಎಲ್ಲ ಇಡ್ತಿದ್ಲು. ಇದು ಹೀಗೆ ಮನೆ. ಇದು ನನ್ನ ಅಕ್ಕನ ಮಾವ.
ಅನುಷಾಲಿನಾ?
हा.
ಅನುಷಾಲಿ.
होय.
ಹಾಯ್ ಹಾಯ್.
वा वा.
ಮನು. ಹಾ,
ಇದು ಅಷ್ಟೇ.
ಇದಿಲ್ಲಿ ಹೀಗೆ ದೇವರದ್ದು ಕೋಣೆ. ಇಲ್ಲಿ ಅವರು ದತ್ತಗುರುವನ್ನು ಪೂಜಿಸ್ತಾರೆ ಇಲ್ಲಿನವರೆಲ್ಲರೂ ಕೂಡ. ಹಾಗೆ ಇದು ದೇವರದ್ದು ಕೋಣೆ. ಮೊದಲಿಲ್ಲಿ ಸಗಣಿ ಸಾರಿಸ್ತಿದ್ರು ಅಲ್ಲ, ಇವಾಗ ಪ್ಲಾಸ್ಟರ್ ಇದೆಂಥದ್ದು ಹಾಕಿದ್ದಾರೆ. ಇದು ಅಡಿಗೆ ಕೋಣೆ, ಡೈನಿಂಗ್ ಟೇಬಲು. ಹೀಗೆ ಇದು ಅಡಿಗೆ ಕೋಣೆ. ಇಲ್ಲಿಂದ ಎತ್ತರ ಆಯಿತಾ, ಗುಂಡಿಯಾಗಿ ಕಾಣ್ತದೆ ನೋಡಿ. ಅಲ್ಲಿ ಕಾಣೋದೆಲ್ಲ ಹಟ್ಟಿ. ಹಟ್ಟಿ ಇವಾಗ ದನ ಎಮ್ಮೆ ಎಲ್ಲ ಎಂತ ಇಲ್ಲ. ಇಲ್ಲಿಂದ ಹೀಗೆ ಬಂದು ಇದೆಲ್ಲ ಬಾತ್ರೂಮ್ ಟಾಯ್ಲೆಟ್. ಇಲ್ಲಿ ಇಲ್ಲಿ ನೀರಿದು ಟ್ಯಾಂಕಿ ಎಲ್ಲ ನೋಡಿ ಹೀಗೆ ಮಾಡಿದ್ದಾರೆ ಅವರು.
ನೀರಿನ ಹೊರಗಡೆ ಬಾವಿ ಕೆಳಗೆ.
ಅದು ಕೆಳಗೆ ಇದು ಉಂಟಲ್ಲ, ಅಲ್ಲಿ ಕಲ್ಲು ಕಾಣ್ತದೆ, ಅಲ್ಲಿ ಬಾವಿ ಉಂಟು. ಹಾಗೆ ಇಲ್ಲಿ ಮನೆ ಹತ್ತಿರ ಹತ್ತಿರವೇ ನೋಡಿ ಮಾವಿನ ಮರ ಎಲ್ಲ ಉಂಟು.
ಇದು ತುಳಸಿ ಕಟ್ಟೆ. ಇಲ್ಲೆಲ್ಲ ಮನೆ ಹಿಂದೆ ಇರ್ತದೆ ತುಳಸಿ ಕಟ್ಟೆ. ಅಪ್ಪಂದು ಕನ್ನಡ್ಕೊಂಟಲ್ಲ, ನಾವು ಇವರನ್ನು ಅಪ್ಪ ಅಂತ ಕರೆಯುವುದು, ಅಕ್ಕನ ಮಾವ. ಅವರದ್ದು ಕನ್ನಡ್ಕೊಂಟಲ್ಲ, 40 ವರ್ಷದ ಇತಿಹಾಸ ಉಂಟು.
पण मी काय कुठे जात नाही, त्याच्यामुळे आणायला कोण ratnagiri तर आणणार.
ಈಗ ಅವರಿಗೆ 83 ವರ್ಷ ಪ್ರಾಯ ಆಗಿದೆ ಅವರಿಗೆ ತುಂಬ. 80
किती होता? 82 ना तुमची चालू?
85.
85, 85.
85 ನಡೀತಾ ಉಂಟು. ಅಪ್ಪನಿಗಿಂತ 10 ವರ್ಷ ದೊಡ್ಡವರು ಇವರು. ನೋಡಿ, ಹಳೆ ಕಾಲದ್ದು ಕನ್ನಡಿ, ಯಾವುದೋ ಕಾಲದ್ದು, ಯಾವಾಗದಿಂದ ಉಂಟು ಗೊತ್ತುಂಟ? ನನ್ನ ಅಕ್ಕನ ಮದುವೆ ಆಗುವಾಗಲೇ ಉಂಟು. ಇದೆಲ್ಲ ನೋಡಿ, ಮುಂಚೆ ಎಂತೆಲ್ಲ ಇಡಲಿಕ್ಕೆ ತೆಗೆದಿಡುವಂಥ ಸೆಲ್ಫ್ ನೋಡಿ ಇವರದು ಎಲ್ಲ ಅಲ್ಲಲ್ಲಿ ಉಂಟು. ಮತ್ತು ಇದು ನೋಡಿ ಜಿಂಕೆದು ಕೊಂಬು,
ಒರಿಜಿನಲ್ ಆಯ್ತದು ಕೊಂಬು ಮಾತ್ರ.
ಕೊಂಬು ಒರಿಜಿನಲ್ ಅಂತೆ.
अजून भाजवणी चालू आहे.
ಎರಡು ಕಡೆ ಸಹ ಉಂಟು.
त्यांना मळ्यातल्या.
ಎಲ್ಲರ ಮನೆಯಲ್ಲಿ ಹೀಗೊಂದು ಉಯ್ಯಾಲೆ ಇರ್ತದೆ. ಅವರು ಇದನ್ನು ಜೋಪಾಳೆ ಅಂತ ಕರೀತಾರೆ. ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಅಷ್ಟೇ ಯಾವಾಗಲೂ ಎಲ್ಲರನ್ನು ಕೂಡ ಮಾತಾಡಿಸೋದು. ಹಣ್ಣಿನ ಗಿಡ ಉಂಟಲ್ಲ, ಭಾಗ್ಯದಾಯ್ತಾ, ಅಕ್ಕ ತಂದು ಗಿಡ ನೆಟ್ಟದ್ದು ಇಲ್ಲಿ ಇಲ್ಲಿ ಆಗ್ತಾ ಇರ್ತದೆ. ನಕ್ಷತ್ರ ಹಣ್ಣು ಅಂತ ಹೇಳಿದರೆ ಗೊತ್ತಾಯ್ತಲ್ಲ, ವಾಟರ್ ಆ್ಯಪಲ್ ಆಯಿತಾ. ನಾವು ಆ ನಕ್ಷತ್ರ ಹಣ್ಣು ಹೇಳಿ ಹೇಳಿ ಅಭ್ಯಾಸ ಆಗಿದೆ. ಚಿಕ್ಕ ಗಿಡದಲ್ಲಿ ಆಗ್ತದೆ ನೋಡಿ, ಹೂ ಹೋಗಿದೆ. ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಾವಿವತ್ತು ರತ್ನಗಿರಿಯಲ್ಲಿರುವ ರಾಮೇಶ್ವರ ಅಂತ ಹೇಳೋ ಊರಿಗೆ ಬಂದಿದ್ದೇವೆ. ಇಲ್ಲಿ ತುಂಬ ಪುರಾತನವಾದಂತಹ ಟೆಂಪಲ್ ಇದೆ ಮತ್ತು ಈ ಊರಿನ ಗ್ರಾಮ ದೇವಸ್ಥಾನ. ನಾವು ಇದನ್ನು ನೋಡುವ ಅಂತ ಬಂದೆವು. ಇದರದ್ದು ದುರಸ್ತಿ ಕೆಲಸ ಆಗ್ತಾ ಉಂಟು. ನಾನು ಮೊದಲೇ ಕ್ಲಿಪ್ಪಲ್ಲಿ ಹಾಕಿದ್ದೇನೆ. ಹಾಗೆ ಮತ್ತೆ ಏನಂತ ಹೇಳಿದರೆ, ಇಲ್ಲೆಲ್ಲ ಟೆಂಪಲಲ್ಲಿ ಅರ್ಚಕರು ಅಂತ ಯಾರು ಇರುವುದಿಲ್ಲ. ನಮ್ಮ ಕರ್ನಾಟಕದಲ್ಲಿರುವ ಹಾಗೆ ಅರ್ಚಕರು ಇದ್ದು ಬೇಗ ಹೋಗ್ತಾರೆ. ಮತ್ತು ಕುಂಕುಮ ಪ್ರಸಾದ ಏನು ಕೂಡ ಇರುವುದಿಲ್ಲ. ಆಯಿತಾ, ಕೈ ಮುಗಿಯೋದು ಬರುವುದು ಅಷ್ಟೇ. ಇದು ಕಂಬ ಎಲ್ಲ ನೋಡಿ ಹಳೆತ್ತಾಗಿದೆ ದೇವಸ್ಥಾನ, ಹಾಗಾಗಿ ದುರಸ್ತಿ ಮಾಡ್ತಾ ಇದ್ದಾರೆ, ಜೀರ್ಣೋದ್ಧಾರ ಆಗ್ತಾ ಉಂಟು.
ಜೀರ್ಣೋದ್ಧಾರ ಆಗ್ತಾ ಉಂಟು.
ದೇವರು ಮಾತ್ರ ಇದ್ದಾರೆ ಇವಾಗ. ಇದೆಲ್ಲ ನೋಡಿ ಕಂಬಗಳು ನೋಡಿ, ತುಂಬ ಹಳೇದು ಕಂಬ. ಗ್ರಾಮ ದೇವಸ್ಥಾನ ಅಲ್ಲ,
ರಾಮೇಶ್ವರಿ ಊರಿಗೆ ಹೆಸರು ರಾಮೇಶ್ವರ.
ಈ ಊರಿಗೆ ರಾಮೇಶ್ವರ ಅಂತ ಹೆಸರು. ಹಾಗಾಗಿ ದೇವರಿದ್ದಾರೆ ನೋಡಿ, ಶಿವ ದೇವರದ್ದು ದೇವಸ್ಥಾನ ಇದು. ತುಂಬ ವರ್ಷ ಹಳೇದಂತೆ. ನಂದಿ ಸಹ ಇದ್ದಾರೆ, ದೇವರು ಕೂಡ ಇದ್ದಾರೆ ನೋಡಿ.
ಕಂಬಗಳು ನೋಡಿ, ತುಂಬ ಹಳೆಯದು ದೇವಸ್ಥಾನ ಅಂತೆ. ಹಾಗಾಗಿ ಇದನ್ನು ಈ ವರ್ಷ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಹಿಂದೆಗಡೆ ಎಲ್ಲ ತೆಗೆದಿದ್ದಾರೆ, ಇದೆಲ್ಲ ಇದೆ ಮಾತ್ರ. ಇದು ನೋಡಿ ದೇವಸ್ಥಾನದ ಎದುರೆಲ್ಲ ಹೇಗೆ ಉಂಟು ಅಂತ ಇಲ್ಲಿ. ಅದು ಮರಾಠಿಯಲ್ಲಿ ಇದನ್ನ ಕರವಂದ ಅಂತ ಹೇಳ್ತಾರೆ, ನಾವೆಲ್ಲ ಕರಂಡೆಕಾಯಿ ಅಂತ ಹೇಳ್ತೇವೆ. ನೀವೆಂತ ಹೇಳ್ತೀರಿ ಅಂತ ಹೇಳಿ. ಇದನ್ನ ಉಪ್ಪಿನಕಾಯಿ ಎಲ್ಲ ಹಾಕ್ಲಿಕ್ಕೆ ಯೂಸ್ ಮಾಡ್ತಾರೆ, ಹಣ್ಣಾದಾಗ ತಿನ್ಲಿಕ್ಕೆ ಕೂಡ ಆಗ್ತದೆ. ನೋಡಿ ಹೀಗಿರ್ತದೆ, ಮುಳ್ಳು ಮುಳ್ಳು ಗಿಡ. ನನ್ನ ಅಪ್ಪ ಒಂದ್ಸಲ ಇಲ್ಲಿಂದ ಬರುವಾಗ ಈ ಕಾಯಿಯನ್ನು ತುಂಬ ತಂದಿದ್ರು, ನಾವು ಉಪ್ಪಿನಕಾಯಿ ಹಾಕಿದ್ವಿ. ನೆಲ್ಲಿಕಾಯಿ ಉಂಟಲ್ಲ, ಇದೆಂತ ಬೆಟ್ಟದ ನೆಲ್ಲಿಕಾಯಿ ಅಲ್ಲ, ಕಾಡು ನೆಲ್ಲಿಕಾಯಿ ನಮ್ಮ ಊರಲ್ಲೆಲ್ಲ ಸಿಗ್ತದೆ. ಇನ್ನೂ ದೊಡ್ಡದಾಗ್ತದೆ ಅಂತ ಇಲ್ಲೆಲ್ಲ ಸುಮಾರು ಬಿದ್ದಿದೆ ಆಯ್ತಾ. ನಮ್ಮ ಊರಲ್ಲಿ ಆಗಿ ಮುಗ್ದಿದೆ, ದೀಪಾವಳಿ ಟೈಮಿಗೆ ಆಗ್ತದೆ. ಇಲ್ಲಿ ನೋಡಿ ಇವಾಗ ಆಗ್ತಾ ಉಂಟು, ಇನ್ನೂ ಉಂಟಂತೆ, ಇನ್ನೂ ದೊಡ್ಡದಾಗ್ತದಂತೆ ಸೀಸನ್. ಎಷ್ಟು ಚಂದ ಉಂಟಲ್ಲ. ಕರವೀರ ಪುಷ್ಪ
ನಮ್ಮಾಚೆ ಹಳದಿ ಇರ್ತದಲ್ಲ.
ಹಳದಿ ಆಗ್ತದೆ, ಇದೊಂಥರ ಕೇಸರಿ ಕಲರ್, ಕೇಸರಿ ಪೀಚ್ ಕಲರ್ ಆಗಿ ಉಂಟು. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಎಂತ ಅಂತ ಹೇಳಿದರೆ ನಾನು ಬೊಟ್ಟಿಡ್ಲಿಲ್ಲ ಆಯಿತಾ. ಇದು ಮೊನ್ನೆ ನಾನು ಪುಚ್ಚಕ್ಕನ ಮನೆಯಲ್ಲೇ ಬಾಕಿಯಾಗಿದೆ. ನಾನು ಮನೆಯಿಂದ ಬರುವಾಗ ತಂದದ್ದು ಎಂಥ ಮೇಕಪ್ ಐಟಮ್ಸ್ ಅಂತ ಹೇಳಿದರೆ, ಒಂದು ಲಿಪ್ಸ್ಟಿಕ್, ಅದು ಹಾಕುವುದೇ ಇಲ್ಲ, ಸುಮ್ಮನೆ ತಗೊಂಡು ಬಂದಿದ್ದೇನೆ. ಮತ್ತು ಒಂದು ಐಲೈನರ್, ಒಂದು ಪೌಡರ್ ಡಬ್ಬಿ. ಈ ಐಲೈನರ್ ಅಕ್ಕನ ಮನೆಯಲ್ಲಿ ಬಾಕಿ ಆಯ್ತಾಯ್ತಾ ಮಂಗಳೂರಲ್ಲಿ. ಆಮೇಲಿಂದ ತಗೊಳ್ಳಿಕ್ಕೂ ಆಗಲಿಲ್ಲ, ಹಾಕಲಿಕ್ಕೆ ಅಕ್ಕೊಂದು ಇಷ್ಟು ದೊಡ್ಡ ಸ್ಟಿಕ್ಕರ್ ಅದಂತ ಹಾಕುವುದಿಲ್ಲ ನಾನು. ಹಾಗೆ ಏನಿಲ್ಲ, ಹೀಗೆ ಮ್ಯಾನೇಜ್ ಮಾಡ್ತಿದ್ದೇನೆ. ಇವಾಗ ನಾನು ನಂದೇ ಇಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವರ ಮನೆಗೆ ಹೋಗ್ತಾ ಇದ್ದೇನೆ ಸರ್ಪ್ರೈಸ್ ಕೊಡುವ ಅಂತ. ಹಾಗೆ ಬನ್ನಿ ಹೋಗುವ. Subscriber ಮನೆಗೆ ಹೋಗೋಕ್ಕಿಂತ ಮುಂಚೆ, ಅವರ ಮನೆಗಿಂತ ಮುಂಚೆ ಒಂದು ರಸ್ತೆಯಲ್ಲಿ ಟೆಂಪಲ್ ಉಂಟು, ಇಲ್ಲಿಗೆ ಸಹ ಹೋಗಿ ಒಂದು ಟೆಂಪಲ್ ರನ್ ಮಾಡುವ ಅಂತ ಅಂದ್ಕೊಂಡೆವು. ಹಾಗೆ ಎಂಥ ಟೆಂಪಲ್ ಅಂತ ನನಗೆ ಗೊತ್ತಿಲ್ಲ. ಅಕ್ಕ ನನ್ನನ್ನು ಇಲ್ಲಿ ದೇವಸ್ಥಾನ ಹತ್ರ ಇಳಿಸಿ ಪಾರ್ಕಿಂಗಿಗೆ ಹೋಗಿದ್ದಾಳೆ.
ಇದು ಸಹ ಶಂಕರನ ದೇವಸ್ಥಾನ, ಶಿವ ದೇವಸ್ಥಾನ.
ಶಿವ ದೇವಸ್ಥಾನ ಅಂತೆ, ಸೋಮೇಶ್ವರ ದೇವಸ್ಥಾನ.
ಸೊ ಇಲ್ಲಿ ಸಹ ಹಾಗೆ ನೋಡಿ ಕಂಬಗಳು.
ಎಲ್ಲ ಕಂಬಗಳು ಸೇಮ್ ಆಯ್ತಾ, ಒಂದು ಅಲ್ಲಿದು ಕೂಡ ಹೀಗೆ ಇತ್ತು.
ಇದು ತುಂಬ ಇದು ಕೆಳಗಿದೆಲ್ಲ ನೋಡಿ.
ಇದು ಮಾತ್ರ ಹಂಚಿದ ದೇವಸ್ಥಾನ. ಇದು ಕಲ್ಲು ನೋಡಿ ಎಷ್ಟೆಷ್ಟು ದೊಡ್ಡದು, ಇಡಿಸ್ಲಿಕ್ಕೆ ಎಷ್ಟು ದೊಡ್ಡದುಂಟು.
ಇದೆಲ್ಲ ಕಂಬ ಉಂಟಲ್ಲ, ಎಲ್ಲ ಮರದ್ದು. ಇವಾಗ ಫೋನಲ್ಲಿ ಚಿಕ್ಕದು ಕಾಣ್ತದೆ, ಆದರೆ ತುಂಬ ದೊಡ್ಡದುಂಟಾಯ್ತು ಇದು. ಮತ್ತು ಎಲ್ಲವನ್ನು ಅದರ ಶೇಪಿಗೆ ಡಿಸೈನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದಾರೆ. ಸೇಮ್ ಸೇಮ್ ಕಂಬ. ತುಂಬ ಹಳೆತ್ತಾಗಿದೆ ಇದು ಅನ್ಸ, ಬಹುಶಃ ಜೀರ್ಣೋದ್ಧಾರ ಮಾಡ್ಬೋದೇ ಏನೋ ಯಾರಿಗೂ. ಮಾತ್ರ ಕೋಲ್ಡ್ ಆಯಿತಾ, ಟೆಂಪಲ್ ಎಲ್ಲ ಕೂಡ ಕೋಲ್ಡ್ ಉಂಟು. ಎಲ್ಲೂ ನೋಡಿ, ನಾನು ನಿನ್ನೆ ಪೋರ್ಟ್ ತೋರಿಸಿಲ್ಲ, ಅದಕ್ಕಿಂತ ಸಹ ದೊಡ್ಡದುಂಟು. 1, 2, 3, 3 ಸಾಧಾರಣ 3 ಇಷ್ಟು ಉಂಟು. ಅಷ್ಟಷ್ಟು ದೊಡ್ಡ ಕಲ್ಲು ಎತ್ತಿ ಎತ್ತಿ ಇಟ್ಟಿದ್ದಾರೆ. ಹೇಗೆ ದೇವರಿಗೆ ಗೊತ್ತು. ಮನುಷ್ಯರಲ್ಲ ಯಾರೋ ರಾಕ್ಷಸರು ಮಾಡಿದ್ದ ಅಂತ ಅನಿಸ್ತದೆ. ಭೀಮ ಪಾಂಡವರು ಯಾರಾದರೂ ಬಂದಾಗ. ಅಕ್ಕ, ನನ್ನ ಅಕ್ಕ ಸೈಜ್ ತೋರಿಸ್ತಾ ಇದ್ದಾಳೆ ಕಲ್ಲಿದು. ಇಲ್ಲಿರೋ ಒಂದು ಕಲ್ಲುಂಟಲ್ಲ, ನಮ್ಮಲ್ಲಿ 4 ಕೊಟ್ಟಿಗೆದು 4 ಕಲ್ಲು ಇಡ್ಬೋದು, ಅಷ್ಟು ದೊಡ್ಡ ಒಂದೊಂದು ಕಲ್ಲು. ಟೆಂಪಲಿಗೆ ಹೋಗಿ ಆಯಿತು. ನನ್ನ Subscriber ಇದ್ದಾರಲ್ಲ, ಅವ್ರದ್ದು ಇಲ್ಲೇ ಮನೆ. ಅವ್ರು ನಿನ್ನೆ ನನ್ನ ಅಕ್ಕನಿಗೆ ಕಾಲ್ ಮಾಡಿದರು. ಅವರು ಕುಮಟಾದವರು ಅನ್ನಿಸ್ತದೆ, ಅವರು ಮದುವೆಯಾಗಿ ಇಲ್ಲಿ ಬಂದದ್ದು. ಹಾಗಾಗಿ ನಮ್ಮಲ್ಲಿಗೆ ಸಹ ಬಾ, ಹೇಗೂ ಊರಿ ಅಲ್ಲಿ ಬಂದಿದ್ಯಲ್ಲ ಅಂತ ತುಂಬ ಪ್ರೀತಿಯಿಂದ ಕರೆದ್ರು. ಹಾಗಾಗಿ ಹೋಗ್ತಿರೋದು ಅವರ ಮನೆಗೆ. ಬನ್ನಿ, ಅವರನ್ನು ಮೀಟ್ ಮಾಡುವ.
ಯೂಟ್ಯೂಬ್ ಅವರಿಗೆ ಸುಸ್ವಾಗತ.
ಹಾಯ್ ಅಕ್ಕ,
ಫೋಟೋ ತೆಗಿ.
ಇಲ್ಲಿ ಬಂದು ಎಲ್ಲ ಚೇಂಜ್ ಆಗಿದ್ದಾರೆ ನನ್ನ Subscriber ಇವರು.
ದೇವ್ರೇ, ವಿಡಿಯೋ ಮಾಡ್ತಿದ್ದಾರೆ.
ಕ್ಯೂಟ್ ಇದ್ದಾರಲ್ಲ, ನಮಗೆ ಗಮ್ಮತ್ತು ಮಾಡ್ತಾ ಇದ್ದಾರೆ ಅವರು. Maharashtra ಕ್ಕೆ ಬಂದು ಹೇಗೆ ಅನಿಸ್ತದೆ ನಿಮಗೆ?
ನಮ್ಮೂರೇ ನಮಗೆ ಚಂದ ಆಯ್ತಾ, ನಿಜವಾಗ್ಲು.
ಹೌದಾ? ಅದೇ.
ಗುಡಿ ಪಾಡ್ವೇಚ ದಿವಸಿ,
ನೀರುಳ್ಳಿ ಬಜೆ ಎಂತ ಚಟಪಟ ಚಟಪಟ.
ಗುಡಿ ಪಾಡ್ವೇಚ ದಿವಸಿ.
ನೀರುಳ್ಳಿ ಬಜೆ ರೆಡಿ ಆಯಿತು. ನಂದು Subscriber ನನಗೆ ಒಂದು ಹೊಸತು ಅಕ್ಕ ಸಿಕ್ಕಿದ್ದಾರೆ ಇಲ್ಲಿ ಬಂದಮೇಲೆ. Maharashtra ದಲ್ಲಿ ನೋಡಿ ಕನ್ನಡದಲ್ಲಿ ಬರೆದಿಟ್ಟಿದ್ದಾರೆ.
ಅಯ್ಯಪ್ಪ ದೇವ, ಬಳೆ ತುಂಬ ಆಯ್ತಾ?
Thank you.
ಸಣ್ಣ ದೇವಸ್ಥಾನಕ್ಕಾದ್ರೂ ಹೋಗಿ ಬರ್ಬೇಕಿತ್ತು.
ನಂದು Subscriber ಇದ್ದಾರಲ್ಲ, ಹೋಗಿ ಬಂದ್ವಿ. ಅವರು ನನಗೆ ಲಾಡು ಕೊಟ್ಟಿದ್ದಾರೆ ತಗೊಂಡೋಗ್ಲಿಕ್ಕೆ ಮನೆಗೆ. ಎಂತ ಉಂಟು ಅಂತ ನನ್ನನ್ನು ಕರಿ.
ನನ್ನ ಗಂಡನ ಪರಿಚಯ ಮಾಡಿಕೊಡ್ತೇನೆ.
ಬನ್ನಿ ಬನ್ನಿ, ಕರಿ.
ನಾನಿಲ್ಲಿ ಹೊರಗೆ ನಿಲ್ತೇನೆ.
ಆಯ್ತಾಯ್ತು.
ಓ ಯೂಟ್ಯೂಬ್ ಅಲ್ಲಿ
ಹಾಯ್.
ವಿಡಿಯೋಸ್ करते ಡೈರೆಕ್ಟ್. ಇವಳು ಸಂಗೀತ.
ನಮ್ಮ ಸಂಗೀತ ಅಂತ ಹೇಳಿದ್ರೆ
ಆ?
ಮಾಹಿತಿಯನ್ನ
लहान होती तेव्हा मी बघितलं.
लहान होती तेव्हा म्हणते.
ನನ್ನನ್ನು ಚಿಕ್ಕ ಇರುವಾಗ ಅವ್ರು ನೋಡಿದ್ದಾರೆ, ನಾನು ಚಿಕ್ಕ ಇರುವಾಗ ಬರ್ತಿದ್ದಲ್ಲ.
ಸಂಗೀತ तू पण युट्यूबला गेलीस. ಇವಳು ಫೋಟೋ ತಗೋ ಆಯ್ತಾ ಸರಿಯಾಗಿ.
ಅವ್ರು ಹೇಗಾಗ್ಬೇಕು ನಿಮಗೆ?
ಅವ್ರ ಅಂಗಡಿಯಲ್ಲಿ ದಿನಸಿ ಕಟ್ಲಿ ಬಂದಿದ್ದು
ಹಾಂ ಹಾಂ ಹಾಂ. ನಂದು Subscriber ಅನ್ನು ಮೀಟೆಲ್ಲ ಮಾಡಿ ಆಯಿತು.
ಕೂತಿದ್ದಾಳು.
ನಮಗೆ ಎಂತೆಲ್ಲ ಮಾಡಿಕೊಟ್ರು ತಿನ್ನಲಿಕ್ಕೆ, ತಗೊಂಡೋಗ್ಲಿಕ್ಕೆ ಸಹ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ನಮ್ಮಲ್ಲಿ ಸಹ ಬನ್ನಿ ಆಯಿತಾ.
ಆಯ್ತು ಬಾಯ್.
ಅವ್ರ ಮಗಳವ್ರದ್ದು ಸ್ವರ ಮತ್ತು ಶ್ರುತಿ ಅಕ್ಕ, ಇವ್ರ ಹಸ್ಬೆಂಡ್ ಸಮೀರ್. ಇಲ್ಲಿ ಹೋಗುವಾಗ ಇಲ್ಲಿ ಒಂದು ಒಳ್ಳೆ ಪ್ಲೇಸ್ ಕಂಡಿತ್ತು, ಫೋಟೋ ತಗೊಳ್ಳುವ ಅಂತ ಬಂದ್ವಿ. ಏನಂತ ಹೇಳಿದ್ರೆ ಇಲ್ಲೆಲ್ಲ ಮಕ್ಕಳಿಗೆ ಆಡಲಿಕ್ಕೆ ಅಂತ ಜೋಕಾಲಿ ಎಲ್ಲ ಕಟ್ಟಿಟ್ಟಿದ್ದಾರೆ. ಮತ್ತು ಆ ಕಡೆ ಹೊಳೆ, ಅದು ಹೊಳೆ ಅಂತ ಹೇಳಿ ಉಪ್ಪು ನೀರಿದು, ಸಮುದ್ರ ಸೇರ್ತದಲ್ಲ ಹಾಗೆ.
ಸೈಡಲ್ಲಿರೋ ಜಾಗ ನಮ್ಮದು.
ಇದು ಅದಲ್ಲ, ಇಲ್ಲಿಂದ ಆ ಕಡೆ ದಾಟಿದ್ರೆ ಅಲ್ಲಿ ಸ್ಪೇಸ್ ಕಾಣ್ತಾ ಉಂಟಲ್ಲ,
ಹಾಂ, ಎರಡು ಸೈಡಲ್ಲಿ ಸಹ ಹೊಳೆ ಉಂಟು. ಮಧ್ಯೆ ಉಂಟು, ಅರ್ಜೆಂಟ್ ಉಂಟು, ಅದು ನಮ್ಮದು.
ಅಲ್ಲಿ ತೆಂಗಿನಕಾಯಿ ಗಿಡ ಕಾಣ್ತುಂಟದಾ?
ಅಲ್ಲಿಂದಲ್ಲ, ಈ ನೀಲಿ ಕಟ್ಟೆ ಕಾಣ್ತದಲ್ಲ, ಅಲ್ಲಿಂದ ಇಲ್ಲಿ ತನಕ
ಹಾಂ ಹಾಂ, ಅಕ್ಕನವ್ರದ್ದು ಜಾಗ ಇದು. ಇಲ್ಲಿ ಮಧ್ಯೆ ಒಂದು ಅಟ್ಲಾಂಟಿಕ ಕಾಣ್ತುಂಟಲ್ಲ, ಅದು ಚೂರು ಅದಕ್ಕಿಂತ ಆ ಕಡೆ ಹೊಳೆ, ಹೀಗೆ ಹೊಳೆ ಇರುವುದು, ಮಧ್ಯದಲ್ಲಿ ಜಾಗ.
ಹುಳಿ ಹೀಗೆ ಉಂಟು.
ಇಲ್ಲಿಂದ ಕೆಲವೊಮ್ಮೆ ದಾಟಿ ಹೋಗ್ಲಿಕ್ಕೆ ಆಗ್ತಂತೆ. ನನ್ನ ಅಪ್ಪ ಎಲ್ಲ ಒಮ್ಮೆ ದಾಟಿ ಹೋಗಿದ್ದಾರೆ, ಬರುವಾಗ ಆಗಲಿಲ್ಲ ಅಂತೇಳಿ ಹೀಗೆ ಬೋಟಲ್ಲಿ ಬಂದದ್ದು. ಮಕ್ಕಳಿಗೆ ಅಂತ ಮಾಡಿದ್ದು, ನಾನು ಆಡ್ತಾ ಇದ್ದೇನೆ. ಈಗ ಇದು ಇನ್ನೊಂದು ದೇವಸ್ಥಾನಕ್ಕೆ ಬಂದೆವು ನಾವು. ಇಲ್ಲಿದೆಲ್ಲ ಗೋಪುರ ನೋಡಿ.
ಅಂತ ಉಂಟು. ಇಲ್ಲಿಲ್ವಾ ಮೊದಲೊಂದು 200 ಮನೆ ಇತ್ತಂತೆ. ದೇವಿ ಕೋಪಗೊಂಡು ಎಲ್ಲ ಮನೆ ಸರ್ವನಾಶ ಆಯಿತು. ಇದು ಊರಿತ್ತು ಇಡೀ.
ಹಾಂ,
200 ಮೆಟ್ಟಿಲು ಉಂಟು ಇತ್ತು ಅಂತ.
ಮಹಾಲಕ್ಷ್ಮಿ ದೇವರದ್ದು ದೇವಸ್ಥಾನ.
ದೇವಿಯ ದೇವಸ್ಥಾನ.
ಮತ್ತೇನಂತ ಹೇಳಿದರೆ, ಒಮ್ಮೆ ಇಲ್ಲಿ ದೇವಿ ಕೋಪಗೊಂಡು ಇಡೀ ಊರಿಗೆ ಊರೇ ಸುಟ್ಟು ಹೋಗಿತ್ತಂತೆ. ಆಮೇಲೆ ಇದು ಇವಾಗ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗಿ ಇವಾಗ ಒಂದೊಂದೇ ಮನೆ ಏಳ್ತಾ ಉಂಟು ಅಂತ. ಇಲ್ಲಾಂದರೆ ಸುತ್ತ ಕಾಡು, ದೊಡ್ಡ ದೇವಸ್ಥಾನ ಮಾತ್ರ ಇದು. ನಾವು ಇದರದ್ದು ಜೀರ್ಣೋದ್ಧಾರ ಆಗಬೇಕಾದ್ರೆ ಬಂದಿದ್ವಿ. ನಾನು ಆವಾಗ PUC ಆಗಿತ್ತು, PUCಯಲ್ಲಿದ್ದೆ ಆವಾಗ.
ಇಲ್ಲಿ ಒಂದು ಬೆಕ್ಕು ನೋಡಿ, ನಮ್ಮ ಜೊಮ್ಮಟೆ ಹೀಗೆ ಇತ್ತು. ನಮಗೆ ನೋಡಿ ಹೋದಲ್ಲಿ ಬಂದಲ್ಲೆಲ್ಲ ಫ್ರೆಂಡ್ ಆಗ್ತಾರೆ. ಕಂಟು ಚುಬ್ಬನ, ಏ ಚುಬ್ಬನ, ಅಯ್ಯೋ ಹ್ಞೂ ಜೊಂಬಟೆ, ಇಲ್ಲಿ ಬಂದಿಯ ನೀನು ಮನೆಯಿಂದ?
ಇಲ್ಲಿದ್ದಿರ್ಬೋದು ಅದು ಬೆಕ್ಕು. ಇದು ಇಲ್ಲಿ ಎಲ್ಲ ಬರ್ತದಲ್ಲ.
ಹಾಂ ಹಾಂ, ಬೆಕ್ಕನ್ನು ಸಹ ನೋಡಿ ಸಾಕ್ತಾರೆ ನೋಡಿ ಟೆಂಪಲ್ನವರು. ಎಂತ ತಿನ್ಲಿಕ್ಕೆ ಉಂಟು ಅಂತ ನೋಡ್ತಾ ಉಂಟದು. ಗೊತ್ತುಂಟಾ ನೀವು ratnagiri ಯಲ್ಲಿ ಎಲ್ಲೇ ನೋಡಿ ಒಂದು ಕಾಡು ಮಾವಿನ ಗಿಡ ಯಾರು ಆರೈಕೆ ಮಾಡಲಿಲ್ಲ ಆದರೂ ಅದರಲ್ಲೂ ಆಗ್ತದೆ ಮಾವಿನಕಾಯಿ, ಎಲ್ಲದರಲ್ಲೂ ಉಂಟು. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಇವಾಗ ಸೀಸನ್ ಇದು ಆಪುಸೆ, ಆದರೆ ಅಲ್ಲಿ ರಸ್ತೆಯಲ್ಲಿ ಬರುವಾಗ ಗಟರ್ನಲ್ಲೆಲ್ಲ ಇತ್ತು ಗಿಡ, ಅದರಲ್ಲಿ ಸಹ ಉಂಟು.
ಇದು ಕಾಡು ಮೈನಾನಲ್ಲ, ಆಪೋಸಿಟ್.
ಇದು ನೋಡಿ, ಇನ್ನು ಮೇ ಎಂಡಿಗೆ, ಇವಾಗ ಸೀಸನ್ ಅಲ್ಲ, ನಾನು ಸೀಸನ್ ಅಲ್ಲದ ಟೈಮಲ್ಲಿ ಬಂದಿದ್ದೇನೆ.
ಇದು ಮೇ ಎಂಡಿಗೆ ಆಗ್ಬೋದು.
ಪಾನಿಪುರಿ ಇವತ್ತು ಸಂಜೆಗೆ.